ಕರ್ನಾಟಕದ ಹಿತರಕ್ಷಣೆ ಮಾಡುವಲ್ಲಿ ಕೇಂದ್ರ ಸರ್ಕಾರದಿಂದ ಅನ್ಯಾಯವಾಗಿದೆ ಎಂದು ರಾಜ್ಯ ಸರ್ಕಾರ ಆರೋಪಿಸಿ ವಿಧಾನಸಭೆಯಲ್ಲಿ ನಿನ್ನೆ ಕೈಗೊಂಡ ನಿರ್ಣಯವನ್ನು ವಿರೋಧಿಸಿ ಪ್ರತಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ಆರಂಭಿಸಿರುವ ಧರಣಿಯನ್ನು ಸದನದಲ್ಲಿ ಇಂದೂ ಮುಂದುವರೆಸಿ ಗದ್ದಲ ಎಬ್ಬಿಸಿದ್ದರಿಂದ ಕಲಾಪವನ್ನು ಸೋಮವಾರಕ್ಕೆ ಮುಂದೂಡಲಾಯಿತು. ಇಂದು ಬೆಳಗ್ಗೆ ಸದನ ಆರಂಭವಾಗುತ್ತಿದ್ದಂತೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ನೇತೃತ್ವದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಸಭಾಧ್ಯಕ್ಷರ ಪೀಠದ ಮುಂದಿನ ಬಾವಿಗಿಳಿದು ಧರಣಿ ಮುಂದುವರೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಆರ್. ಅಶೋಕ ಮಾತನಾಡಿ, ಸಭಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕಳೆದ ಬಾರಿ ನಡೆದ ಕಾರ್ಯಕಲಾಪಗಳ ಸಲಹಾ ಸಮಿತಿ ಸಭೆಯಲ್ಲಿ ನಿರ್ಣಯಿಸಿದಂತೆ ಎಲ್ಲಾ ಮಸೂದೆಗಳನ್ನು ಅಂಗೀಕರಿಸಲು, ಕಾರ್ಯಕಲಾಪ ನಡೆಸಲು ಸಹಕಾರ ನೀಡಿದ್ದೇವೆ. ಸಭಾಧ್ಯಕ್ಷರ ಸಲಹೆ ಮೇರೆಗೆ ಕಾರ್ಯಕಲಾಪ ಸುಗಮವಾಗಿ ನಡೆಯಲು ಸಮ್ಮತಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಕದ್ದು ಮುಚ್ಚಿ ಮಾಡುವುದು ಏನಿತ್ತು ಎಂದು ಪ್ರಶ್ನಿಸಿದರು.
ಕದ್ದು ಮುಚ್ಚಿ ಮಾಡೋದೇನಿದೆ ಇದು? ಸದನ ನಿಮ್ಗೂ ಬೆಂಬಲ ಇದೆ, ಬೇಕಾದಷ್ಟು ಬೆಂಬಲ ಇದೆ. ನೀವು ಅದನ್ನ ಅಜೆಂಡಾದಲ್ಲಿ ಹಾಕ್ಬೋದಾಯ್ತು. ಬಿ ಎಸ್ ಸಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಹಾಕಿದ್ರೆ ಅದಕ್ಕೆ ಇತ್ತು. ನಾವು ವಿರೋಧ ಮಾಡೋದಿದ್ರೆ ನಾವು ಮಾತಾಡ್ತಾ ಇದ್ರಿ. ಅದು ಏಕಾಏಕಿ ಈ ತರ ತರದ್ರಿಂದ ಒಂದ್ ರೀತಿ ಇಡೀ ಸದನಕ್ಕೆ ಒಂಥರ ಅಗೌರವ. ನಮ್ಮ ಪ್ರೊಸೀಜರ್ ಸೇರಿದೆ, ನಮ್ದು ವಿಧಾನಸಭೆ ಏನು ನೀತಿ ನಿಯಮಾವಳಿಗಳಿದೆ, ಇದನ್ನೆಲ್ಲ ಒಂಥರ ಗಾಳಿಗೆ ತೂರಿ ಮಾಡಿರುವಂತದ್ದು, ಅದನ್ನು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡುವಂಥದ್ದು, ಇದೆಲ್ಲ ಎಷ್ಟು ಸರಿ ಇದೆ ಇದು? ಅವ್ರಿಗೇನಾನ ಮಾತಾಡ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ಆಚೆ ಕಡೆ ಬೇಕಾದಷ್ಟು ಬಯಲಿದೆ, ಸಂತೆ ಬೀದಿಗಳಿದೆ, ಸಂತೆ ಸಂತೆಯಲ್ಲಿ ಹೇಗ್ ಬೇಕಾದ್ರೂ ಮಾತಾಡ್ಬೋದು ಹೋಗಿ.
ಪ್ರೊಸೀಜರ್ ಬಗ್ಗೆ ಪ್ರೊಸೀಜರ್ ಬಗ್ಗೆ ಬರ್ತೇನೆ ನಾನು.
ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್, ಕರ್ನಾಟಕದ ಹಿತರಕ್ಷಣೆ ಮಾಡುವ ಅಂಶಗಳು ನಿರ್ಣಯದಲ್ಲಿವೆ.
ನಿರ್ಣಯ ತಾವು ನೋಡಿರ್ಬೇಕು. ಕರ್ನಾಟಕದ ಹಿತರಕ್ಷಣೆ ಮಾಡ್ತಕ್ಕಂಥ ಅಂಶಗಳನ್ನು ಮಾತ್ರ ಅದರಲ್ಲಿ ಕಾಣಿಸಿದ್ದೇವೆ.
ಕೇಂದ್ರದಿಂದ ರಾಜ್ಯಕ್ಕಾಗಿರುವ ಅನ್ಯಾಯವನ್ನಷ್ಟೇ ಹೇಳಿದ್ದೇವೆ. ಇದರಲ್ಲಿ ಯಾವುದೇ ಮುಚ್ಚುಮರೆಯಿಲ್ಲ. ನಾಡಿನ ಏಳು ಕೋಟಿ ಜನರ ಮತ್ತು ಸದನದ ಒಕ್ಕೊರಲ ಧ್ವನಿ ಇದರಲ್ಲಿ ಅಡಗಿದೆ ಎಂದು ಸಮರ್ಥಿಸಿಕೊಂಡರು.
ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅಸಮಾಧಾನ ವ್ಯಕ್ತ ಮಾಡಿದ್ದೀವಿ. ಅಂಕಿ ಅಂಶಗಳನ್ನು ನಾವು ಸ್ಪಷ್ಟವಾಗಿ ಅದರಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೇವೆ. ಯಾವುದೂ ಮುಚ್ಚುಮರೆ ಇಲ್ಲ. ಆಮೇಲೆ ಈ ಸದನದಲ್ಲಿ ಏಕಾಏಕಿ ಮುಚ್ಚುಮರೆ ತರುವಂತಹದ್ದೇನಿಲ್ಲ. ಇಲ್ಲಿ ಇಲ್ಲಿ ನಾವು ಮಂಡನೆ ಮಾಡಿದ್ದೇವೆ. ಇಷ್ಟು ಜನ ಶಾಸಕರು ಅದನ್ನ ಬೆಂಬಲಿಸಿದ್ದಾರೆ. ಇದು ಕರ್ ಕರ್ ಕರ್ನಾಟಕದ ಕರ್ನಾಟಕದ ಒಕ್ಕೊರಲಿನ.
ಆಗ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದನಿಗೂಡಿಸಿ, ನಿಮ್ಮ ಸರ್ಕಾರ ಇದ್ದಾಗ ಗೋಹತ್ಯೆ ನಿಷೇಧ ಕಾನೂನು ಸೇರಿದಂತೆ ಏನೆಲ್ಲ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ ಎಂಬುದು ನಮಗೂ ಗೊತ್ತಿದೆ. ಆಗ ನೀವು ಯಾವ ನಿಯಮಾವಳಿಗಳನ್ನು ಪಾಲಿಸಿದ್ದೀರಿ ಎಂದು ಪ್ರಶ್ನಿಸಿದ್ದಲ್ಲದೆ ನೀವು ನಮಗೆ ಪಾಠ ಮಾಡಲು ಬರಬೇಡಿ ಎಂದರು.
ನೀವೇ ದಾರಿ ತೋರಿಸ್ಕೊಟ್ಟಿದ್ದೀರಾ.
ಸುಮಾರು ಮೂವತ್ತು ವರ್ಷ
ಇವ್ರು ನಿಮಗೊಬ್ಬರಿಗೆ ನೀತಿ ಪಾಠ ಮಾಡೋದ್ ಬರೋದು. ಪ್ರಜ್ಞೆ ಇಟ್ಕೊಂಡು ನೀತಿ ಪಾಠ ಮಾಡಿ. ನೀವು ಮಾಡೋದು ಒಂದು, ಮಾತಾಡೋದು ಇನ್ನೊಂದು ಮಾಡಬೇಡಿ.
ಬೊಮ್ಮಾಯಿಯವರನ್ನ ಹೇಳ್ತಾರಂತೆ, ಬೈರೇಗೌಡ ಬೊಮ್ಮೆ ಬೊಮ್ಮೆ ಬೊಮ್ಮಾಯಿಯವರನ್ನ ಹೇಳ್ತಾರಂತೆ.
ಕೇಂದ್ರ ಮತ್ತು ರಾಜ್ಯದ ವಿಚಾರದಲ್ಲಿ ಅದರ ಸಂಬಂಧಗಳ ಬಗ್ಗೆ, ಅಧಿಕಾರದ ಬಗ್ಗೆ, ತೆರಿಗೆ ಹಂಚಿಕೆ
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೇಂದ್ರ ಮತ್ತು ರಾಜ್ಯದ ನಡುವೆ ಅನುದಾನ ಹಂಚಿಕೆ, ಅಧಿಕಾರಕ್ಕೆ ಸಂಬಂಧಿಸಿದಂತೆ ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಚರ್ಚೆ ನಡೆಸಲಾಗುತ್ತಿದೆ. ಒಟ್ಟು ಐವತ್ತೈದು ವರ್ಷಗಳ ಕಾಲ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಆಡಳಿತ ನಡೆಸಿವೆ ಎಂದು ಹೇಳಿದರು.
ನೇತೃತ್ವದ ಬೆಂಬಲಿತ ಸರ್ಕಾರಗಳು ಐವತ್ತೈದು ವರ್ಷ
ಪ್ರತಿಯಾಗಿ ಆಡಳಿತ ಪಕ್ಷದ ಶಾಸಕರು ಅದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದರಿಂದ ಸದನದಲ್ಲಿ ಕಾವೇರಿದ ವಾತಾವರಣ ಉಂಟಾಯಿತು.
ನಂತರ ಬಂದು ಬಹಳ ವರ್ಷ ಡೆವಲ್ಯೂಷನ್ ಆಫ್ ಕೇವಲ ಇಪ್ಪತ್ತು ಪರ್ಸೆಂಟ್ ಇಟ್ಟಿದ್ರು.
ಆಡಳಿತ ಮತ್ತು ಪ್ರತಿಪಕ್ಷಗಳ ಶಾಸಕರ ನಡುವೆ ವಾಗ್ವಾದ ನಡೆದು ಇಡೀ ಸದನ ಗೊಂದಲಗೂಡಾದ ಹಿನ್ನೆಲೆಯಲ್ಲಿ ಸಭಾಧ್ಯಕ್ಷರು ಕಲಾಪವನ್ನು ಕೆಲಕಾಲ ಮುಂದೂಡಿದರು.
ಅದನ್ನು ಮೂವತ್ತು ಪರ್ಸೆಂಟ್ ಮಾಡೋದಕ್ಕೆ ಮೂರು ದಶಕಗಳ ಕಾಲ ಎಲ್ಲ ರಾಜ್ಯಗಳು ಹೋರಾಟ ಮಾಡಬೇಕಾಗಿ ಇದ್ದಿದ್ದು ಮೂವತ್ತು ಮೂವತ್ತರಿಂದ ನಲವತ್ತು ಆಗ್ಬೇಕನ್ನುವಂತ ಬೇಡಿಕೆ ಯು ಪಿ ಎ ಸರ್ಕಾರದಲ್ಲಿ ಸತತವಾಗಿ ಹತ್ತು ವರ್ಷ. ಸರ್, ಇದು ಮಾತಾಡಕ್ ಬಿಡಿ ನೋಡಿ.
ಇದೆ. ನಿರ್ಣಯದ ಬಗ್ಗೆ ನಿರ್ಣಯದ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೂ ಮಾತಾಡ್ಲಿಕ್ಕೆ
ಮೂವತ್ತರಿಂದ ನಲವತ್ತು ಮಾಡೋದಕ್ಕೆ ಸತತವಾಗಿ
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಇದೆ. ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ತಮ್ಮ ಮುಖಾಂತರ ಪ್ರತಿಪಕ್ಷದವರಿಗೆ ಮನವಿ ಮಾಡ್ತೇನೆ.
ಮತ್ತೆ ಸದನ ಸಮಾವೇಶಗೊಂಡಾಗ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಧರಣಿ ಮುಂದುವರಿಸಿದರು.
ಸದಸ್ಯ
ಆಗ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಪ್ರಶ್ನೋತ್ತರ ಗಮನ ಸೆಳೆಯುವ ಸೂಚನೆ ಸೇರಿದಂತೆ ಸಾಕಷ್ಟು ಮಹತ್ವದ ವಿಚಾರಗಳಿವೆ, ಕಾರ್ಯಕಲಾಪಗಳ ಪಟ್ಟಿ ಪ್ರಕಾರ ಸದನ ನಡೆಸಬೇಕು ಎಂದು ಕೋರಿದರು. ಈ ಹಂತದಲ್ಲಿ ಆಡಳಿತ ಮತ್ತು ಬಿಜೆಪಿ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದು ಸದನದಲ್ಲಿ ಕಾವೇರಿದ ವಾತಾವರಣ ಉಂಟಾಯಿತು. ಗದ್ದಲದ ನಡುವೆ ಸಭಾಧ್ಯಕ್ಷರು ಕಾರ್ಯದರ್ಶಿಯವರ ವರದಿ ಮಂಡನೆ ಹಾಗೂ ಸಭೆಯ ಮುಂದಿಡಲಾಗುವ ಕಾಗದ ಪತ್ರಗಳ ಮಂಡನೆಗೆ ಅವಕಾಶ ನೀಡಿ ಶಾಸನ ರಚನಾ ಕಲಾಪ ಕೈಗೆತ್ತಿಕೊಂಡು ವಿಧೇಯಕ ಮಂಡನೆ ಹಾಗೂ ಅನುಮೋದನೆಗೆ ಅವಕಾಶ ಕಲ್ಪಿಸಿದರು.
ಮನಮೋಹನ್ ಸಿಂಗ್ ಅವರು ಸನ್ಮಾನ್ಯ
ಗದ್ದಲ ಗೊಂದಲದ ನಡುವೆಯೂ ಅಶೋಕ್ ಅವರು ಸಿದ್ಧಪಡಿಸಿದ ನಿರ್ಣಯವನ್ನು ಮಂಡಿಸಿದರು. ಆಗ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ವಿಧಾನಮಂಡಲ ಅನರ್ಹತಾ ನಿವಾರಣಾ ತಿದ್ದುಪಡಿ ವಿಧೇಯಕ ಮಂಡಿಸಿ ಅನುಮೋದನೆ ಪಡೆಯುವಲ್ಲಿ ಯಶಸ್ವಿಯಾದರು. ನಂತರ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿ ಅನುಮೋದನೆ ಪಡೆದರು.
ಎರಡೂವರೆ ವರ್ಷ ಆಗಿದೆ.
ನೂರು ರೂಪಾಯಿ ವಾಪಸ್ ಬರ್ತಾ ಇದೆ.
ಎರಡೂವರೆ ವರ್ಷ ಆದ್ಮೇಲೆ ಈಗ ಮತ್ತೆ ತಗಾದೆ ತೆಗಿತಿದ್ದಾರೆ.
ಬೇರೆ ರಾಜ್ಯಗಳಲ್ಲಿ ನೂರು ರೂಪಾಯಿಗೆ ನೂರು, ನೂರೈವತ್ತು, ಇನ್ನೂರು, ಮುನ್ನೂರು ರೂಪಾಯಿ ಕೊಡ್ತಾರೆ.
ಇದರ ಅರ್ಥ ಕೇವಲ ರಾಜಕಾರಣ, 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 ರಾಜಕಾರಣ ಬಿಟ್ಟರೆ ಏನಾಗುದಿಲ್ಲ.
ಆದ್ರೆ ಈ ದೇಶಕ್ಕಾಗಿ ತೆರಿಗೆಯನ್ನ ಕಟ್ತಾ ಇರ್ತಕ್ಕಂತ ಕರ್ನಾಟಕಕ್ಕೆ ಅತಿ ಹೆಚ್ಚು ತೆರಿಗೆ ಕಟ್ತಕ್ಕಂತ
ಇದರಿಂದ ಏನು ಸಾಧನೆ ಆಗುದಿಲ್ಲ. ಹಣಕಾಸಿನ ಆಯೋಗ ಸರ್ವ ಸ್ವತಂತ್ರವಾಗಿ ಸಂವಿಧಾನ ಬದ್ಧ ರಚನೆವಾಗಿರುವಂತಹ ಒಂದು ಆಯೋಗ.
ಅಲ್ಲ, ನಾವು
ಕರ್ನಾಟಕ ಇದ್ದು
ರಾಜ್ಯ ಸರ್ಕಾರದ ವಸ್ತುಸ್ಥಿತಿಯನ್ನ ಆಯೋಗಕ್ಕೆ ಮನದಟ್ಟು ಮಾಡಿಕೊಡಲು ರಾಜ್ಯ ಸರ್ಕಾರ ವಿಫಲವಾಗಿದೆ.
ಈ ಒಂದು ಸಲಹೆಗಾರರನ್ನ ಅಥವಾ ಶಾಸಕರನ್ನ ಯಾವುದೇ ಆಯೋಗದ ಅಧ್ಯಕ್ಷರು ಅಥವಾ ಸದಸ್ಯರು ಅಥವಾ ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆಯ ಉಪಾಧ್ಯಕ್ಷರ ಹುದ್ದೆಗೆ.
ಅಲ್ಲದೆ ಆಯೋಗ ನಿರ್ಣಯ ಅಂತಿಮ ಸಭೆಯಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿದ್ದ ಕಾಂಗ್ರೆಸ್ನ ಐದು ಜನ ಸಚಿವರು ಭಾಗವಹಿಸಿದ್ದು.
ಆ ಸಮ ಆ ಬೇರೆ ವಿಧಾನಸಭಾ ಸದಸ್ಯರಲ್ಲ, ಬೇರೆ ಒಬ್ಬ ಸಾರ್ವಜನಿಕರನ್ನ ಆ ವಿಧಾನಸಭಾ ಕ್ಷೇತ್ರದ ಬಗರುಕುಂ ಸದಸ್ಯ ಸದಸ್ಯರಾಗಿ.
ಪ್ರಮುಖವಾದ ಬಿಲ್ ಶಾಸಕರಿಗೆಲ್ಲ ಕೇಳಿ. ಶಾಸಕರೇ, ಇಂಪಾರ್ಟೆಂಟ್ ಬಿಲ್ ನಿಮ್ಮ ಪರವಾಗಿ, ಸದಸ್ಯರ ಪರವಾಗಿ ಇವತ್ತಿನ ಪ್ರಶ್ನೆ.
ಬಳಿಕ ಸಭಾಧ್ಯಕ್ಷರು ವಿಧಾನ ಪರಿಷತ್ತಿನಿಂದ ಅನುಮೋದನೆಗೊಂಡಿರುವ ಏಳು ವಿಧೇಯಕಗಳ ಮಾಹಿತಿಯನ್ನು ಸದನದ ಮುಂದಿಟ್ಟರು. ಆ ನಂತರ ಸದನದಲ್ಲಿ ಗೊಂದಲದ ವಾತಾವರಣ ತಿಳಿಯಾಗುವ ಸೂಚನೆಗಳು ಕಂಡುಬರದ ಹಿನ್ನೆಲೆಯಲ್ಲಿ ಸದನದ ಕಲಾಪವನ್ನು ಸೋಮವಾರಕ್ಕೆ ಮುಂದೂಡಿದರು.